Welcome to my channel. ಇವತ್ತು ಕೂದಲು ಬೆಳೆಯೋದಕ್ಕೆ ಎಣ್ಣೆ ಯಾವ ಥರ ಕಾಯಿಸೋದಂತ ನೋಡೋಣ. ಉದ್ದವಾಗಿ ದಟ್ಟವಾಗಿ ಬೆಳೆಯೋದಕ್ಕೆ ಮತ್ತು ಹೇರ್ ಫಾಲ್ ಕೂಡ ಆಗಲ್ಲ, ಈ ಥರ ಉದ್ದವಾಗಿ ಬರುತ್ತೆ ಕೂದಲು. ಎಣ್ಣೆ ಕಾಯಿಸೋಕ್ಕೆ ಬೇಕಾಗಿರೋ ಸಾಮಗ್ರಿಗಳು: 1 ಲೀಟ್ರ್ ಕೊಬ್ಬರಿ ಎಣ್ಣೆ, 1/4 ಲೀಟ್ರು ಹರಳೆಣ್ಣೆ, ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ಜಾಸ್ತಿ ಹಾಕ್ಕೊಂಡಷ್ಟು ಚೆನ್ನಾಗಿರುತ್ತೆ. ದಾಸವಾಳದ ಎಲೆ, ದಾಸವಾಳ ಹೂವು, ಯಾವ ಹೂವು ಬೇಕಾದ್ರೂ ತೊಗೋಬೋದು ನೀವು ದಾಸವಾಳದ್ದು. ಮೆಂತ್ಯ 1 ಟೇಬಲ್ ಸ್ಪೂನ್, ಒಂದೆಲಗ ಎಲೆ, ತುಳಸಿ ಎಲೆ, ಈರುಳ್ಳಿ 2, ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ 3, ನೀವು ಎಷ್ಟು ಬೇಕಾದರೂ ಹಾಕೋಬೋದು. ಸಾಸಿವೆ 1 ಟೇಬಲ್ ಸ್ಪೂನ್, ಅಲೋವೆರಾ 2, 4 ಲವಂಗ. ಒಂದು ದೊಡ್ಡ ಪಾತ್ರೆ ತೊಗೊಂಡು ನಾನು ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಎಣ್ಣೆ ಹಾಕ್ಕೊಳ್ತಿದ್ದೀನಿ, 1 ಲೀಟರು ಕೊಬ್ಬರಿ ಎಣ್ಣೆ. ಸ್ವಲ್ಪ ದೊಡ್ಡ ಪಾತ್ರೆಯಲ್ಲೇ ಕಾಯಿಸ್ಕೊಳ್ಳಿ, ಇಲ್ಲಾಂದರೆ ಅದು ಉಕ್ಕೋ ಚಾನ್ಸಸ್ ಇರುತ್ತೆ. ಒಂದು 1/4 ಲೀಟರಷ್ಟು ಹರಳೆಣ್ಣೆ. ಹರಳೆಣ್ಣೆ ಹಾಕಿದ್ರೆ ಕೂದಲು ಕಪ್ಪಾಗಿ ಬರುತ್ತೆ, ಅದರಿಂದ ಹರಳೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. 1 ಲೀಟ್ರ್ ಕೊಬ್ಬರಿ ಎಣ್ಣೆಗೆ 1/4 ಲೀಟರಷ್ಟು ಹರಳೆಣ್ಣೆ, ಮೆಂತ್ಯ, ಸಾಸಿವೆ, ಈರುಳ್ಳಿ. ನೀವು ಈರುಳ್ಳಿ ಹಾಕಬೇಕು ಅಂತಲೇ ಇಲ್ಲ, ಆನಿಯನ್ ಸೀಡ್ಸ್ ಕೂಡ ಹಾಕೋಬೋದು. ಸೊಪ್ಪು ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬ್ರಾಹ್ಮಿ, ಒಂದೆಲಗ, ತುಳಸಿ ಎಲೆ, ದಾಸವಾಳದ ಎಲೆ, ಕರ್ಬೇವಿನ ಸೊಪ್ಪು, ಬೆಟ್ಟದ ನೆಲ್ಲಿಕಾಯಿ. ಬೆಟ್ಟದ ನೆಲ್ಲಿಕಾಯಿನ ಸ್ವಲ್ಪ ಕುಟ್ಬಿಟ್ಟು ಹಾಕ್ಕೊಳ್ಳಿ, ಇಲ್ಲಾಂದರೆ ಅದು ಸಿಡಿಯುತ್ತೆ. ದಾಸವಾಳದ ಹೂಗಳನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಅಲೋವೆರಾ ಹೈ ಫ್ಲೇಮಲ್ಲಿ ಇಟ್ಕೊಂಡೆ ಕಾಯಿಸ್ಕೊಳ್ಳಿ ಇದನ್ನ. ಇದೊಂದು ಅರ್ಧ ಗಂಟೆ ಕಾಯಬೇಕು ಚೆನ್ನಾಗಿ. ಇದೆಲ್ಲ ಫುಲ್ಲು ಬ್ಲ್ಯಾಕ್ ಆಗುತ್ತೆ, ಅಲ್ಲಿ ತನಕ ಕಾಯಿಸ್ಕೋಬೇಕು. ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ ಇದು.
ಈ ಎಲೆ ಎಲ್ಲ ಬ್ಲ್ಯಾಕ್ ಆಗೋ ತನಕ ಕಾಯಿಸ್ಕೋಬೇಕು, ಅವಾಗ ಎಣ್ಣೆ ಕೂಡ ಚೆನ್ನಾಗಿರುತ್ತೆ. ದೊಡ್ಡ ಪಾತ್ರೆ ಇಟ್ಕೊಂಡೇ ಕಾಯಿಸ್ಕೊಳ್ಳಿ, ಇಲ್ಲಾಂದರೆ ಈ ಎಣ್ಣೆ ಉಕ್ಕು ಬರುತ್ತೆ, ಫುಲ್ ಚೆಲ್ಲೋಗುತ್ತೆ. ಅದರಿಂದ ನಾನು ದೊಡ್ಡ ಪಾತ್ರೆ ಇಟ್ಕೊಂಡು ಕಾಯಿಸ್ಕೊಳ್ತಾ ಇದ್ದೀನಿ. ಮಧ್ಯೆ ಮಧ್ಯೆ ತಿರುಗಿಸ್ಕೊಳ್ತಾ ಇರಬೇಕು, ಇಲ್ಲಾಂದರೆ ಒಂದೇ ಕಡೆ ಅದು ಸೀದೋಗುತ್ತೆ. ಇವಾಗ ಎಣ್ಣೆ ಚೆನ್ನಾಗಿ ಕುದೀತಾ ಇದೆ. ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕಾಯಿಸ್ಕೊಳ್ಳಿ. ಒಂದೊಂದು ಸರಿ ತಿರುಗಿಸ್ಕೋಬೇಕು ಇದನ್ನ. ಈ ನೊರೆ ಎಲ್ಲ ಸ್ಟಾಪ್ ಆಗುತ್ತೆ, ಆವಾಗ ಎಣ್ಣೆ ಕಾದಿದೆ ಅಂತ. ಒಂದು 75% ಇವಾಗ ಕಾದಿದೆ. ಇನ್ನೂ ಇದು ಬ್ಲ್ಯಾಕ್ ಆಗಬೇಕು, ಅಲ್ಲಿ ತನಕ ಕಾಯಿಸ್ಕೋಬೇಕು ಇದನ್ನ. ಇದು ಚೆನ್ನಾಗಿ ಕಾದಿಲ್ಲ ಅಂದರೆ ಎಣ್ಣೆ ಹಾಳಾಗುತ್ತೆ. ಚೆನ್ನಾಗಿ ಕಾದರೆ ನೀವು ಒಂದು ವರ್ಷ ತನಕ ಕೂಡ ಇಟ್ಕೋಬೋದು ಎಣ್ಣೆನ. ಈ ಎಲೆ ಹೂವು ಎಲ್ಲ ಬ್ಲ್ಯಾಕ್ ಕಲರ್ ಬರುತ್ತೆ, ಅಲ್ಲಿ ತನಕ ಕಾಯಿಸ್ಕೋಬೇಕು. ಅರ್ಧ ಗಂಟೆ ಹೈ ಫ್ಲೇಮಲ್ಲಿ ಇಟ್ಕೊಂಡೆ ಚೆನ್ನಾಗಿ ಕಾಯಿಸ್ಕೊಳ್ಳಿ. ಇದ್ರದ್ದು ನೊರೆ ಕೂಡ ಕಡಿಮೆ ಆಗಿದೆ ಇವಾಗ. ನೋಡಿ, ಎಣ್ಣೆ ಕೂಡ ಗ್ರೀನ್ ಕಲರ್ ಬಂದಿದೆ ಇವಾಗ. ಚೆನ್ನಾಗಿ ಇನ್ನೊಂದು 5 ನಿಮಿಷ ಕಾಯಿಸ್ಕೊಂಡ್ರೆ ಸಾಕು. ಇದಕ್ಕೆ ನೀವು ಜಾಸ್ತಿ ಕರ್ಬೇವಿನ ಸೊಪ್ಪು ನೀವು ಎಷ್ಟು ಹಾಕ್ಕೊಳ್ತೀರಾ ಅಷ್ಟು ಚೆನ್ನಾಗಿರುತ್ತೆ ಎಣ್ಣೆ. ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ. ಇದನ್ನು 5 ನಿಮಿಷ ಫುಲ್ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಕಾಯಿಸ್ಕೊಳ್ಳಿ, ಆವಾಗ ಚೆನ್ನಾಗಿ ಕಾಯುತ್ತೆ ಇದು. ಎಲೆ ಎಲ್ಲ ಕ್ಲೀನಾಗಿ ಕ್ರಿಸ್ಪಿ ಥರ ಆಗುತ್ತೆ. ಇವಾಗ ರೆಡಿಯಾಗಿದೆ ಎಣ್ಣೆ. ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ತಣ್ಣಗಾದ್ಮೇಲೆ ನಾವು ಫಿಲ್ಟರ್ ಮಾಡ್ಕೋಬೇಕು. ನೋಡಿ, ಈ ಥರ ಆಗಿದೆ ಇವಾಗ ಎಣ್ಣೆ ಕಾದಿದೆ, ತಣ್ಣಗೂ ಆಗಿದೆ. ಚೆನ್ನಾಗಿ ತಣ್ಣಗಾದ್ಮೇಲೆ ಫಿಲ್ಟರ್ ಮಾಡ್ಕೋಬೇಕು. ಈ ಥರ ಕಾಯಿಸ್ಕೊಂಡ್ರೆ ನೀವು ಕೂದಲು ಉದುರೋದಕ್ಕೆ ಮತ್ತು ದಪ್ಪವಾಗಿ ಬರುತ್ತೆ, ಕೂದಲು ಕೂಡ ಉದುರೋದು ಸ್ಟಾಪ್ ಆಗುತ್ತೆ, ಉದ್ದ ಕೂಡ ಬರುತ್ತೆ, ಬ್ಲ್ಯಾಕ್ ಆಗಿ ಉದ್ದವಾಗಿ ಬೆಳೆಯುತ್ತೆ. ಇವಾಗ ಒಂದು ಪಾತ್ರೆಗೆ ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕಾದಿಲ್ಲ ಅಂದರೆ ಎಣ್ಣೆ ಹಾಳಾಗುತ್ತೆ. ಇವಾಗ ಇದು ಚೆನ್ನಾಗಿ ಕಾದಿದೆ. ಎಲೆ ಇದೆಲ್ಲ ನಾವು ಏನೇನು ಹಾಕಿದ್ದೀವಿ ಅದೆಲ್ಲ ಚೆನ್ನಾಗಿ ಬ್ಲ್ಯಾಕ್ ಕಲರ್ ಬರಬೇಕು, ಅಲ್ಲಿ ತನಕ ಕಾಯಿಸ್ಕೊಳ್ಬೇಕು. ನೋಡಿ, ಫಿಲ್ಟರ್ ಮಾಡ್ಕೊಂಡಿದ್ದೀನಿ. ಎಣ್ಣೆ ಕಲರ್ ಕೂಡ ಚೆನ್ನಾಗಿದೆ. ಇವಾಗ ಒಂದು ಬಾಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ.
ಇವಾಗ ಎಣ್ಣೆ ರೆಡಿಯಾಗಿದೆ. Thank you.